ಹಾ
ನೀರ್ ಬರ್ತಾವ ನೀ ಸಂಜೆ, ಅದಕ್ಕ ದೌಡ್ ಹೋಗಿ ಊಟ ಮಾಡಿ ಬರ್ರಿ ಅಂದೆ.
ಹಾ ಹಾ ಆಯ್ತಾ.
ಫ್ರೆಂಡ್ಸ, ಇವಾಗ ನೋಡ್ರಿ ನಮ್ಮ ಅವ್ವ ಒಂದ್ ಸ್ವಲ್ಪ ಅವಾಜ್ ಕಮ್ಮಿ ಮಾಡ್ತಾ ಸರ್.
ಬಾಯ್ ಮುಚ್ಚ.
ಫಂಕ್ಷನ್ಗೆ ಅಂತೇಳಿ ಸೀರೆ ತೊಗೊಂಡಿತ್ ನೋಡ್ರಿ. ಎಲ್ಲ ಮ್ಯಾಗ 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 ಬಂದ್ಬಿಟ್ಟ ನಮ್ಮ ಮನೆಗಂತ್ರಿ ಸದ್ಯ ಫಂಕ್ಷನ್ ಯಾವಾಗ ಬಂದ್ರು ಇಷ್ಟ ನೋಡ್ರಿ. ನಮ್ಮ ಅವ್ವಗಂತೂ ಓಡಾಡೋದ ಓಡಾಡೋದ ಕೆಲಸ ಹತ್ಬಿಟ್ಟೈತಿ. ಸೀರೆಗಳು ಖುಷಿಗೆ ಮತ್ತೆ ಸಿಂಧುಗ ಜೋಡಿ ಮ್ಯಾಗ ತಗೊಂಡೈತ್ ನೋಡ್ರಿ. ಈ ತರದ ಸೀರೆ, ಇದೊಂದ್ ಕಲರ ಸೀರೆ ಅಂತೂ ಏಕ್ ನಂಬರ್ ನೋಡ್ರಿ ಫ್ರೆಂಡ್ಸ್. ಇದು ಒಂದು
ಮಾ
ಸುನೆ ಕಾರಣ ಒಂದ್ ಸ್ವಲ್ಪ ಹಸಿರು ಮುಂದಿರ್ಬೇಕಂತೇಳಿ ಹಸಿರು ಕಲರ್ ತಗೊಂಡೈತಿ. ಇದು ಈ ತರ ಮಸ್ತ್ ಕ್ವಾಲಿಟಿ ಸೀರೆಗಳು ನೋಡ್ರಿ ಫ್ರೆಂಡ್ಸ್.
ते कोणासाठी आहे मम्मी?
ಒಂದೊಂದಕ್ಕೆ ಎಷ್ಟು ಬಿದ್ದೈತಂದ್ರ ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಇದು ಎರಡ್ ಸಾವಿರದ ಮುನ್ನೂರು, ಇದು ಎರಡ್ ಸಾವಿರದ ಮುನ್ನೂರು ನೋಡ್ರಿ. ಜೋಡಿ ಮ್ಯಾಗ ಸೀರೆ ತಗೊಂಡೈತಿ. ಸೊ ಇವೆರಡು ಸಿಂಧುಗ ಮತ್ತೆ ಖುಷಿಗೆ ಸೀರೆಗಳು ನೋಡ್ರಿ. ಇದಕ್ಕ ಟವಲ್ ಜೋಡಿಸಿ ಇಡ್ಬೇಕ್ರಿ, ಈಗ ಊರಿಗೆ ಹೋಗ್ಬೇಕು ಮತ್ತ ಅದಕ್ಕಂತೇಳಿ ಮತ್ತೆ ಇಡ ಇಟ್ಕೊಂಡ್ಬಿಡ್ತೀನಿ. ಯಾಕ ಓಮಗ್ ಸ್ವಲ್ಪ ಲೂಸ್ ಮೋಷನ್ ವಾಮಿಟ್ ಆಕತೈತಿ, ಹಲ್ಲು ಬರೋ ಸಂಬಂಧ ಆಗ್ಯಾವ, ಎದಕ್ ಗೊತ್ತಿಲ್ಲ.
नर बंचीला द्यायचं मम्मी,
ಹಂಗಾಗಿ ಮಮ್ಮಿ ಸೃಷ್ಟಿ ಈಗ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ಈ ಸೀರೆ
ಇಲ್ಲೇ ಕುಂದ್ರ, ಪೇಪರ್ ತೊಗೊಂಬರ್ತೀನಿ ನಾನು.
तुझ्यासाठी आहे का?
ನಮ್ಮ ರತ್ನಾಗ ನೋಡ್ರಿ ಈ ಕಲರ್ ಐತಿ.
ತೊಗೊಂಬರ್ತೀನಿ.
ಈಗ ನಾವು ಉಟ್ಕೊಂಡಿ ನೋಡ್ರಿ ಇದೇ ಕಲರ, ಬಾರ್ಡರ್ನು ಇದೇ ತರನೇ ಬರುತ್ತೆ ನೋಡ್ರಿ ಒಂದ್ ಸ್ವಲ್ಪ. ಸರ್ ಇದು ಹಿಂಗೆ ಐತ್ಲೆ ಸೇಮ. ಇದು ನಮ್ಮ ತಂಗಿಗೆ ನೋಡ್ರಿ, ಇದು ಹದಿಮೂರು ನೂರು ರೂಪಾಯಿ. ಇದು ಆಯರಿಗೆ ನಮ್ಮ ತಂಗಿಗೆ ಅವ್ವ ತಗೊಂಬಂದಾಡ್ರಿ. ಜಂಪರ್ ಅಂತೂ ಮಸ್ತ್ ಐತಿ, ನನಗಂತೂ ಭಾಳ ಇಷ್ಟ ಆಗ್ಬಿಡ್ತು. ಆರಿ ವರ್ಕ್ ತರ ಬಂದೈತಿ ನೋಡ್ರಿ. ನಾವ್ ಅದನ್ನ ಸಪ್ರೇಟ್ ಆಗಿ ಹಾಕ್ಸಕ್ ಹೋದ್ವಿಯಪ್ಪ ಅಂದ್ರ ಅದಕ್ಕ ಸಾವಿರ ಗಟ್ಲೆ ರೊಕ್ಕ ತಗೊಂತಾರ. ಬಟ್ ಇದು ರೆಡಿಮೇಡ್ ಅದ್ರ ಕೂಡ ಬಂದ್ಬಿಟ್ಟೈತಿ ನೋಡ್ರಿ. ಈ ತರ
ಹ್ಮ್, ಬೇರೆ.
ಮಷಿನ್ ವರ್ಕ್ ಐತ್ರಿ ಇದು, ಹ್ಯಾಂಡ್ ವರ್ಕ್ ಇಲ್ಲ. ಬಟ್ ಸಖತ್ ಅಂದ್ರ ಸಖತ್ತಾಗೈತೆ. ಇದಕ್ಕ ಹಿಂದ್ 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 ಬರ್ತೈತ್ರಿ ಇದು. ಮತ್ತ ಹಂಗೆ ಸ್ಲೀವಿಗೆ ಬಹುತೇಕ ದಡಿನೇ ಐತಿ ಕಾಣಿಸ್ತೈತಿ ಅದಿಲ್ಲ ಸರ್?
ಹ್ಮ್.
ಹಾ, ಸ್ಲೀವಿಗೆ ದಡಿ ಐತ್ರಿ. ಇಲ್ಲ ಇದು ಐತಿ ಈ ತರ ಮ್ಯಾಂಗೋ ಇದು ಬಂದೈತ್ರಿ. ಆ ಕಡೆ ಈ ಕಡೆ ಕೊಡ್ತಾರ. ಹಾ, ಈ ಕಡೆ ಈ ಕಡೆ ತೋಳಿಗೆ ಬರ್ತೈತ್ರಿ ಮ್ಯಾಂಗೋ. ಇದು ಹಿಂದ ಈ ತರ ಡಿಸೈನ್ ಐತ್ರಿ. ಸಖತ್ ಐತಿ ನೋಡ್ರಿ ಫ್ರೆಂಡ್ಸ್.
ತೋಳಿ.
ಕಲರ್ ಕಾಂಬಿನೇಷನ್ ಸೂಪರ್ ಐತಿ. ಗಡಿಬಿಡಿ ಒಳಗ್ ಹಂಗೆ ಮಡಚಿ ಇಡ್ತೀನಿ ಸದ್ಯಕ್ಕ. ಇದು ನಮ್ ರತ್ನ ಮಾಡುವಂತ ಆಯ್ರಿ ನೋಡ್ರಿ. ಅವ್ರ ಹಸ್ಬೆಂಡು ಅಲ್ಲೇ ತಗೋತೀನಿ ಅಂದಾರ. ಇಲ್ಲಿ ನಮ್ಗೆ ಅಳತದ ಏನು ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಊರಿಗೆ ಹೋಗಿ ಆಯರಿ ಅರ್ಬಿನ ತೆಗೆದು ಇಟ್ರಾಯ್ತು ಅಂತೇಳಿ ಮಮ್ಮಿ ಬರೋ ಗ್ಯಾಪಿನೊಳಗ ಇದಿಷ್ಟು ಮಾಡ್ಕೋಬೇಕ್ರಿ. ಇನ್ನ ಇಲ್ಲೊಂದ್ ಮನೆ ಗೃಹ ಪ್ರವೇಶ ಐತಿ, ನಮ್ಗೆ ಅಗ್ದಿ ಆತ್ಮೀಯರದಾರ, ಅವ್ರದ್ದು ಇದಕ್ಕೂ ಹೋಗ್ಬೇಕಾ.
ಸೊ ಇದಕ್ಕೆ ಒಂದು ಜಂಪರ ಟವಾಲು ಟೋಪಿ ಜೋಡಿಸಿಡ್ತೀನಿ. ಇವೆರಡಕ್ಕೂ ಜಂಪರ್ ಪೀಸ್ ಹಾಕಿಡ್ತೀನಿ. ಈ ಥರ ಅದ ನೋಡ್ರಿ. ಮೊನ್ನೆ ನನ್ನ ಮಗಳು ಉಡ್ದಟ್ಟಿನೂ ನಮ್ಮ ಅವ್ವ ಮಾಡಿ ಬಂದ್ರು. ಇವಾಗ ನಮ್ಮ ರತ್ನನ ಮಗಳು ಉಡ್ದಟ್ಟಿನ ಮಾಡ್ಬೇಕು ನೋಡ್ರಿ. ಎಲ್ಲ ಓಡಾಟ ಒಬ್ಬರೇ ಮಾಡೋರು, ಅವ್ರದ್ದು ಜಗ್ಗಿ ಹೈರಾಣ ಐತಿ ಫೈನಾನ್ಸಿಯಲಿ ಎಲ್ಲ. ನಮ್ಮ ಮಮ್ಮಿ ಹೆಂಗೆ ಮೇಂಟೈನ್ ಮಾಡ್ತಾರೋ ಏನು ಇಷ್ಟು ದಿನ ಗೊತ್ತಾಕಿದ್ದಿಲ್ಲ. ಈಗ ನಾವು ಒಂದು ಮನಿ ಅಂತ ಮಾಡ್ಕೊಂಡ ಮ್ಯಾಗ ಜವಾಬ್ದಾರಿ ಹೆಂಗಿರ್ತ, ರೊಕ್ಕಿಂದ ಹೆಂಗಿರ್ತ ಏನು ಅಂತ ಎಲ್ಲ ನಮ್ಗೆ ಅನುಭವ ಆದ್ಮ್ಯಾಗ ಹೆಂಗೆ ಮಾಡ್ತಾರಲ್ಲಪ್ಪ ನಮ್ಮವ್ವ ಅಂತೇಳಿ ನಮ್ಗೆ ಈಗ ಒಂಥರ ಇದು ಅಂತ ಅನ್ಸಾಕತ್ತೈತಿ. ಸೊ ಪರವಾಗಿಲ್ಲ, ದೇವ್ರ ನಮ್ಮ ಅವ್ವ ಯಾವತ್ತಿಗೂ ಹಿಂಗೆ ಇಟ್ಟಿರ್ಲಿ ಅಂತೇಳಿ ನಾ ಬೇಡ್ಕೋತೀನಿ. ಈಗ ಇದಕ್ಕೆಲ್ಲ ರೆಡಿ ಮಾಡ್ತೀನಿ. ನಮ್ಮ ಶ್ರೀ ಪುಟ್ಟಾಗ ನಮ್ಮ ಸರು ಈ ಸದ್ಯಕ್ಕೆ ಸರು ಅಂಟಿ ತೋರ್ಸಿ ಹೆಂಗ ಈಗ
ಸೂಪರ್ ಆಗೇನ್ರಿ. ಅದ್ರ ಖುಷಿಯಾಗಿಲ್ಲ ಭಾಳ ಜಾಸ್ತಿ. ನನ್ನ ನನ್ನ ಮಗ್ಗ ಟಾಯ್ಲೆಟ್ ಹತ್ತಿಬಿಟ್ಟೈತ್ರಿ ಹಲ್ಲಿನ ಹಲ್ಲಿನ ಸಂಬಂಧ ಓಂಕಾರಾಗ ಇದಾದಂಗೆ ಐತ್ರಿ.
ಯಾಕೆ ಖುಷಿ ಇಲ್ಲ? ಆ ಕಡೆ ಇಡಿ, ಅಂಟಿ ಕಡಿ ಎದ್ದೇಳಿ ಮ್ಯಾಗ. ಏನಾಗಲ್ಲ ತಗೋ, ಸ್ವಲ್ಪ ಅಲ್ಲಿನ ಸಂಬಂಧ ಆತವ.
ಅಕ್ಕವ್ರು ನನಗೆ ಒಟ್ಟ ಇವು ಏನಾದ್ರೂ ನಂಗೆ ತಡ್ಕೊ ಶಕ್ತಿ ಇಲ್ಲ ಇವ್ರಿಬ್ರಿಗೂ, ಆಗೋದೇ ಇಲ್ಲ ನನಗೆ.
<laughs> ಮಕ್ಳಿಗೆ ಹಂಗೆ ಆತದ್ರಿ ಫ್ರೆಂಡ್ಸ.
ಊಟನ ಹೋಗಲ್ರಿ. ನಾ ಮಧ್ಯಾಹ್ನ ಉಣ್ಲಿ, ಮುಂಜಾನೆ ಉಣ್ಲಿ, ಸಂಜೆಗೆ ಉಣ್ಲಿ, ಇಬ್ಬರದಾಗ ಒಬ್ರು ಉಣ್ಲಿಲ್ಲ ಅಂದ್ರೆ ನಾ ಊಟ ಮಾಡಲ್ಲ. ಒಟ್ಟ ಇಬ್ಬರಿಗೆ ಇಬ್ಬರದ್ದು ಊಟ ಆದ್ಮೇಲೆ ನಾ ಉಣ್ತೀನಿ. ಹಂಗೆ ನನಗೆ ಯಾರು ಉಣ್ಸ್ಯಾರ ಅಂದ್ರೆ ನಂಗೆ ಸಮಾಧಾನ ಆಗಲ್ಲ. ಒಟ್ಟೆ ಈಚೆಕೆರ ನೋಡ್ತೀನಿ ನಾನು ಹಂಗ್ರಿ. ಈಗ ಅವಾಗ ಇವಂದು ಯಾವಾಗಲೂ ಇತ್ತು ಬಿಡ್ರಿ, ಸಂಡಾಸ್ ಹತ್ತಿತ್ತು, ಅದು ಆತು ಇದಾತು. ನಮ್ಮ ಮೊಮ್ಮಂದು ಹಂಗಿಲ್ರಿ. ಅವಾಗ ಒಂದಿತ್ತು ಯಾಕೋ ಮೆತ್ತಗೆ ಏನ ಅಂತ ಅವ ಹಂಗೆ ಕು ಮೆತ್ತಗಾಗಿಲ್ರಿ ಅದೆಲ್ಲ.
ಎನರ್ಜಿ ಇದನಾ
ಹಾಂ, ಇದು ಅದಾನ ಗಟ್ಟಿ ಅದಾನ, ಓಡಾಡ್ತಾನ, ಅದ್ರಾಗ ಎಲ್ಲ ಮಾಡ್ತಾನ್ರಿ. ಆದ್ರ ಕಂಟಿನ್ಯೂ ಹಿಂಗ ಜುಲಾಬ್ ಆದಂಗ ಆದ್ರ ಮನುಷ್ಯ ಹೈರಾಣ ಆಗತ್ತೆ. ಅವ ಒಬ್ಬನೇ ಮೋಟು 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 ಅಂತೇಳಿ ಗುಂಡ್ ಗುಂಡಕ್ ಅದಾನ. ಸಂಡಾಸ್ ಹತ್ತಿತ್ತಂದ್ರ ಗಂಟ ದೊಡ್ಡರಿಗೇನೆ ಮನುಷ್ಯ ಮೆತ್ತಗೆ ಮಾಡಿಬಿಡುತ್ತ. ಇನ್ನ ನಿನ್ನೆ ಒಂದ್ ಸ್ವಲ್ಪ ಸಂಜೆನಲ್ಲಿತ್ತ ಸ್ಟಾರ್ಟ್ ಆಗೈತಿ. ಅದಕ್ಕೆ ಈಗ ಇಲ್ಲಿ ತನ ಇದಕ್ಕೆ ಇಲ್ಲಿ ಹೋಗಿ ಬರೋ ಸಂಬಂಧ ಬಿಟ್ಟಿರ ಇರ್ಲಿಕ್ಕೆ ನಾನೆಲ್ಲ ಮುಂಜಾನೆ ಹೋಗಿ ಬಂದ್ಬಿಡ್ತಿದ್ನಿ. ಈಗ ಮಮ್ಮಿನಂತೂ ಮೊದ್ಲೇನ ಕಳ್ಸೀನಿ. ಮಮ್ಮಿಯವ್ರು ತೋರಿಸ್ಕೊಂಬಂದು ಔಷಧ ಹಾಕಿ ಒಮ್ಮೆ ಕಮ್ಮಿ ಆಗಲ್ರಿ. ಎಂಥ ಔಷಧ ಹಾಕ್ತೀವಿ ಅಂದ್ರೆ ಯಾವಾಗಾರ ಇರ್ಲಕ್ಕ ಎರಡು ದಿನ ಮೂರು ದಿನಾರ ತಗೊಳತ್ತದ ಕಡಿಮೆ ಪ್ರಮಾಣದಾಗ. ಇವಾಗ ಇಷ್ಟು ಈಗ ತಿರುಗಿನ ಮಧ್ಯಾಹ್ನ ಆಗೈತಿ, ಈಗ ಒಂದು ಐದಾರು ಸಲ ಕುಂತಾನ. ಮತ್ತು ನಾಳೆಗೆ ಇವ ಇವತ್ತಿನಕಿನ ಸ್ವಲ್ಪ ಕಮ್ಮಿ, ನಾಡ್ದಿವ ಅದ್ರಕ್ಕೆ ಇನ್ನ ಕಮ್ಮಿ ಹಿಂಗೆ ಹಾಕೋತ ಬಂದ್ರ ಚಲೋ ರೀ. ಈಗ ಆ ಕಡೆ ಓಡಾಡು, ಮತ್ತು ಅಲ್ಲಿಂದ ಬಂದು ಇಲ್ಲಿ ಓಡಾಡು, ಇಲ್ಲಿ ಫಂಕ್ಷನ್ದಾಗ ಹುಡುಗರು ಚಂದ ಇದ್ರ ಚಂದ ರೀ, ಇರ್ಲಿಕ್ಕಂದ್ರ ನಮ್ಗೆ ಯಾವುದು ಏನಾಗಲ್ಲ.
ರೋಷದಂಗ ಆಗ್ಬಿಡ್ತೈತಿ ಜೀವ.
ಹ್ಞೂ
ಜೋಡಿಸಿಟ್ಟೆ ನೋಡ್ರಿ ಸದ್ಯಕ್ಕೆ.
ಅಷ್ಟೇ ಇಡವ, ನಾವು ವಿಡಿಯೋ ತೋತೀವಿ ಒಂದೀಟ.
ಆತೋ
ಯಾವ ವಿಡಿಯೋನ ಮಾಡಿಲ್ಲ, ಏನು ಮಾಡಿಲ್ಲ ನೋಡ್ರಿ. ನಾನು ರಿಕೇರ್ ನನಗೆ ಎಟ್ಟಂತ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡು.
ನಿನ್ನೆ ಫೋನ್ ಕೆಟ್ಟಿತ್ರಿ, ಅದನ್ನ ಮೂವ್ ಮಾಡ್ಸ್ಕೊಂಬಂದಿನಿ. ಹುಡುಗರ್ದೊಳಗೆ ಗದ್ದಲ್ದಾಗ್ರಿ ಆಗಲ್ಲ. ಆದ್ರೂ ಅವಾಗೊಂದು ಇವಾಗೊಂದು ಮಾಡ್ತಾಳ, ಅದನ್ನ ಹಾಕ್ತಾಳ. ನಮ್ಮ ತಂಗಿ ವಿಡಿಯೋಗೂ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮೆಲ್ಲ function vlogಗಳು ಮ್ಯಾಗ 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 ಅದಾವ್ರಿ function vlogಗಳು. ಹಂಗಾಗಿ ಎಲ್ಲನೂ ನೋಡ್ರಿ. ನಮ್ದೆಲ್ಲ ಒಂಥರ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕುಂತು ನೋಡ್ಬೇಕಾಗಿರುವಂಥ ಚಾನಲ್ ಐತಿ, ಸಪೋರ್ಟ್ ಮಾಡ್ರಿ. ಈ ಥರ ಅದ ನೋಡ್ರಿ ಜೋಡಿ ಮ್ಯಾಗ ಸೀರೆ.
ಮ್ಯಾಗ ಮ್ಯಾಗ ನೋಡ್ರಿ. ಬೆಳಗ್ಗೆ ಅದನ್ನು ಮುಗಿಸ್ಕೊಂಬಂದು ಒಂದಿಷ್ಟು ಕುಂತು ಅದಿಷ್ಟು ತಯಾರು ಮಾಡ್ತಾನೆ. ಮಮ್ಮಿ ಹಾಸ್ಪಿಟಲ್ಗೆ ಹೋದ್ರು. ಮತ್ತು ಈಗ ಇಲ್ಲಿ ಬಿಡ್ಲಾರ್ದದ್ರಿ ಭಾಳ ಆತ್ಮೀಯತೆಯಿಂದ ಇರುವಂಥವ್ರ ಮನೆ ಗೃಹ ಪ್ರವೇಶ ಐತಿ.
ಚಪ್ಪಲ್ ಬೇಡ ಮಾಡ್ಕೋತೀನಿ ನಡಿ.
ಈಗ ಅಲ್ಲಿಗೆ ಹೋಗಿ ಬರ್ತೀವಿ ನೋಡ್ರಿ ಫ್ರೆಂಡ್ಸ್. ಆದರೆ ವಿಡಿಯೋ ತೊಗೋತೀನಲ್ಲಿ, ಇರ್ಲಿಕ್ಕಂದ್ರೆ ಇಲ್ಲ ನೋಡ್ರಿ. ಏ ನಡಿ ಅಪ್ಪು. ಅಲ್ಲಿಂದ ಬಂದು ಒಂದು ಸ್ವಲ್ಪನೂ ಸೋಡ ಆದಂಗೆ ಅನಿಸ್ಲಿಲ್ಲ ನೋಡ್ರಿ. ಹಿಂಗೆ ಒಮ್ಮೆ ಬಂದು ಅಂದ್ರೆ ಮ್ಯಾಗ ಮ್ಯಾಗ ಬಂದ್ಬಿಡ್ತವ್ರಿ. ನಾವಿಬ್ರು ಅಕ್ಕ ತಂಗಿ ಹೆಂಗೆ ಕಾಣತ್ತೀವಿ ಕಮೆಂಟ್ ಮಾಡಿ ಹೇಳ್ರಿ.
ನಂದರ ಹುಡುಗರ ಜೊತೆಗೆ ಅವನ ಎತ್ತ ಎತ್ತ ಇಳಿಸ ಅಂತೇಳಿ ಕಿಚಿ ಕಿಚಿ.
ವೇಟ್ ಲಾಸ್
ಆ ಖುಷಿ ಬಂದೈತಂತ ಯವ್ವ ಯವ್ವ.
ಅಯ್ಯಯ್ಯೋ, ಅದಕ್ಕೆ ಅಂದಾರ ಮಲ ಎದ ನಾ ಎಲ್ಲ ಕೊತ್ತಂತೇಳಿ. ಈಗ ಹೊಂಟ್ರಿ ನಿಂತೀರಿ, ಈಗ ಇಶಿ ಬಂದಿದೆ ಪಟ್ ಅನ್ಕುಂದ್ರು ಹೋಗಿ ಮತ್ತ ಒಟ್ಟು ಶಾರಾಮ್ ಕಡೆಯಿಂದ ಬೈಸ್ತೀರಿ.
ಹ್ಞೂ ಬಿಚ್ಚು ಚಡ್ಡಿ ಬಿಚ್ಚು.
ಅವ ನೋಡಲ್ಲಿ ಅವ ಏನು ಮಾಡಕತ್ತಾನ.
ಹ್ಞೂ ಕುಂತಾರ ಕುಂದ್ರ ಪಟ್ಟನ್ ತಾ ಚಡ್ಡಿ ತಾ.
ಸರೋಗ ಅದ ಹೇಳಿದ್ದೆ ನಾನು.
ಕುಂದ್ರ.
ಸರೋಗ ಒಂದೆರಡು ವರ್ಷ ಆದ್ಮ್ಯಾಗ ಪಾಪು ಐತಲ್ರಿ, ಆಕೆ ಲಘುಟ ಅಲ್ಯಾಕ ಲಘುಟ ಅಲ್ಯಾಕ ಅಂತಿದ್ಲು. ಯವ್ವ ಈಗ ಆರಾಮದಿ, ಈಗ ಆರಾಮದಿ ಸರು ಒಂದು ಆತಂದ್ರ ಈಗ ನಂಗೆ ಟೈಮ್ ಸಿಗಲ್ಲ ಅಂತ ಹೇಳಿದ್ದೆ ನಮ್ಮ ತಂಗಿಗೆ.
ಏ ಬಡಿಸಿತೈತಿ.
ಆಕೆಗೆ ಈಗ ನೆನ್ಪು ಬರಕತ್ತೈತಿ.
ನೆನಪು ಬರಾಕತ್ತಿಲ್ಲ ನನಗೆ, ಮಕ್ಕಳದ್ದು ಖುಷಿ ಐತಿ. ಆದ್ರ ಅವ್ರಿಗೆ
ಏ ಮಾ ಖುಷಿ ಇದೇ ಇರ್ತೈತಿ, ಆದ್ರೆ ಆ ಆ ಒಂದು ಟೈಮ್ ಈಗ ಇರಂಗಿಲ್ಲ. ಅವಾಗ ಆಲಿ ಆಲಿ ಅಂತಿದ್ಲು.
ಅವ್ರಿಗೆ ಏನಾಗ
ಈಗ ಆದ್ಮೇಲೆ ನೋಡ್ರಿ ಹೆಂಗಿರ್ತಲ್ಲ ಲೈಫ್. ಹೆಣ್ಮಕ್ಳಿಗೆ ಒಂದು ಮದುವೆಯಾಗ ಒಂದು ಕೂಸಾಗತ್ತಾನ ಅಷ್ಟೇ ನಮ್ದು ಅನ್ನೋದೆಲ್ಲ ಮಾಡ್ಕೊಳೋದು. ಮದುವೆಯಾಗ ಒಂದು ಕೂಸಾಯಿತು ಎಲ್ಲ ಅವ್ರದ್ದೇ ಮಾಡೋದು. ಸ್ವಲ್ಪ ಅವ್ರು ದೊಡ್ಡವ್ರು ಆಗತ್ತನ ನಮ್ಮ
ಹಂಗ ಅನ್ನೋದಾಗತ್ರಿ. ಅದು ಮದುವೆಯಾಗ ಒಂದ್ ವರ್ಷ ಆತು ಎರಡು ವರ್ಷ ಆತು ಆಗಿಲ್ಲ ಅಂತಂದ್ರ ಅದು ಟೆನ್ಷನ್ ಹೆಂಗಿರುತ್ತಂದ್ರ, ಈಗಿನ ಕಾಲ ಮುಂಚೆನ ಪ್ರೆಗ್ನೆಂಟ್ ಆದ್ರೂ ಚಿಂತಿಲ್ಲ, ಒಟ್ಟು ಬಂದು ಒಂದ್ ವರ್ಷನಾಗ ಹಡ್ದು ಬಿಡ್ಬೇಕು ಅವ್ರು.
ಅದರೇ ಐತ್ ಬಿಡು, ಅರ್ದು ಬಿಡ್ಬೇಕು.
ಹಂಗ್ರಿ ಮಂದಿ ಟಾರ್ಚರ್ ಇಲ್ಲ.
ಮಂದಿನ ಕೆಳಗೆ ಸಲ್ ಮಾಡ್ಬಿಡ್ತಾರ್ರಿ ಮನೆನರ್ಕಿನ.
ಮನೆನರ್ಕಿನ ಮನೆನರ್ಕಿನ ಹೊರಗಿನರ್ದೇ ಜಾಸ್ತಿ. ಇದು ನನ್ ನಾ ಹೇಳಿದ ಮಾತು ನಮ್ಮ ಮನೆಗೆ ಹೋಗ್ಬೇಕು ಅಜ್ಜಿ ಹೇಳಿದ್ಲು ಅಂದ್ರ ಅವ್ರ ಸೊಸಿಗೆ ಆಗಿದ್ದಿಲ್ಲ.
ಹಾಂ ಏನಂತೆ? ಹ್ಞೂ
ಅವ್ರೇನೈತಿ ಅಯ್ಯ ಅವು ಒಂದು ಅವ್ರದ್ದು ನಿಮ್ದು ಒಮ್ಮೆ ಆಗೈತಲ್ಲ, ಹುಡುಗಿ ಹಡ್ದಾಳ ನಿಮ್ಗೇನ ಇಲ್ಲನ ಹಿಂಗೆ ಕೇಳ್ತಿ ಹಿಂಗೆ ಕೇಳ್ತಿರ್ತಾರಲ್ಲ.
ಅಯ್ಯೋ ನನಗೆ ಆರು ತಿಂಗಳದಾಗ ಚಾಲು ಮಾಡಿದ್ರಿ ಫ್ರೆಂಡ್ಸ.
ಅಮ್ಮ ಅಂದಿದ್ಲು, ಹೌದವ್ವ ಈಗ ನರಿಗೆ ಅಲ್ಲಿಂದ ಆಗಿ ಬಂದ್ರೆ ಚಿಂತಿಲ್ಲ, ಒಟ್ಟು ಬಂದ್ ವರ್ಷನಾಗ ಹಡ್ದು ಬಿಡ್ಬೇಕು.
ಹಾಂ ಹೌದೌದು, ಮನೆನರ್ಕಿನ ಹೊರಗಿನವ್ರಿಗೆ ಚಿಂತೆ ಭಾಳ ಇರ್ತೈತಿ. ಇನ್ನೂ ತಯಾರಾಗಿಲ್ಲನೂ ತಯಾರಾಗಿಲ್ಲ ಅಂತ ಕೇಳ್ತಾರೆ ರೀ ನಮ್ಮ ಕಡೆ ಭಾಷೆ ಅವು.
ಏ ಶಿರಿ ಹತ್ತಿತನ್ ಕೈ.
ಅಂದ್ರೆ ಇರ್ಲಿಕ್ಕನ್ಸ್ ಗುಡ್ ನ್ಯೂಸ್ ಇಲ್ಲನು ತಯಾರು ಮಾಡಿಲ್ಲನು ಅಂತ ಕೇಳ್ತಾರೆ. ಏನು ತಯಾರು ಮಾಡ್ಬೇಕು ಏನು ರೀ? ತಯಾರು ಮಾಡಿ ಇಟ್ಕೊಂಡಿತ್ತಂದ್ರೆ ಎಲ್ಲರೂ ಮಾಡಿ ಇಟ್ಕೊಂಡ್ಬಿಡ್ತಿದ್ರು ಅದನ್ನು.
ಹ್ಮ್
ಏನು ಮಾಡ್ತೀರಿ, ಹಿಂಗೆ ಟೈಮ್ ಎಲ್ಲದಕ್ಕೂ ಕೂಡಿ ಬರ್ಬೇಕಲ್ರಿ. ಹಂಗೆ ಖರೆ ಇದು ಚ ಇದು ಚಿಂತೆ ಆಗೈತಿ.
ನಾವ್ ಯಾವ ಸೀರೆ ಉಟ್ಕೋಬೇಕು ನಾಡ್ದ ಹೊಸ ಹೊತ್ರ ಮದ್ವಿಗೆ ನಾವು
ಈಗ ಅಲ್ಲಿ ಹೋಗಿ ಬಂದು ಗುಟ್ಟನೆ ಈಗ ಮತ್ತೆ ಅದು ರೆಡಿ ಮಾಡ್ಕೋಬೇಕ್ರಿ ಸದ್ಯಕ್ಕೆ. ಹಿಂಗೆಲ್ಲ ಆಗನ ಏನು ಇದಕ್ಕೆ ಹುಡಾಕ ಹ್ಞೂ ನೋಡಲ್ಲಿ
ತಗೊಂಡ ಬರ್ಬೇಕು ಸೀರೆ ಸೀರೆ ಹೊಸವು. ಹ್ಮ್ ನಾಳೆ ಫಂಕ್ಷನ್ದಾಗ. ಹೌದು ಹೌದೌದು.
ನೋಡಮ್ ಏನೇನಾಗುತ್ತೆ ಹೆಂಗೆ ಆಗುತ್ತೆ ಎಲ್ಲ ಅಪ್ಡೇಟ್ ಕೊಡ್ತಿರ್ತೀನಿ. ಇಕ್ಕಿಂದ್ರಾಗರೆ ಫಸ್ಟ್ ನೋಡ್ರಿ, ನಂದ್ರಾಗರೆ ಫಸ್ಟ್ ನೋಡ್ರಿ. ಒಟ್ಟಿನಲ್ಲಿ ನಮಗೆ ಸಪೋರ್ಟ್ ಮಾಡಿರಿ ಅಕ್ಕ ತಂಗಿ. ಒಂದಿನ ಹಿಂದರ ಆಗ್ಬೋದು, ಮುಂದರ ಆಗ್ಬೋದು,
ನೀವ್ರದ ಮುಂದ್ರಿ, ನಮ್ದ ಇಂದ.
ಹೆಂಗಾರ ಆಗಲ್ಲ ಕುಡು, ಹಿಂದಿರಲಿ ಮುಂದಿರಲಿ.
ಆ ಆ ತಾಯ
ಓ <laughs> ಇವ ನೋಡ್ರಿ ಅರ್ಬಿ ಬಿಚ್ಚಿಬಿಟ್ಟ ಬಂದು ಗುಟ್ಟನೆ ಯಾವಾಗೊಮ್ಮೆ ಕಳೀಲಿ ಅಂತಾನ. ಕುಡಿಯೋ ನೀರೊಂದು ಬರವದವ್ರಿ, ಅದ್ರದ್ದೊಂದು ಚಿಂತೆ. ಅವು ಬಂದ್ವು ಅಂದ್ರೆ ಹುಲಿ ಬಂದಂಗೆ ಬರ್ತಾವ್ರಿ ನೀರು.
ಬಾ ಇಲ್ಲೇ. ಏ ಬಾ.
ನಡೀರೇ ಪಟ್ಟನಂಗ. ನಮ್ಮ ಮಮ್ಮಿ ನಾ ಬರೋ ಸತಿಗೆ ಹೋಗಿ ಬರಂದಾರ. ಈಗ ಅವ್ರ ಹಾಸ್ಪಿಟಲ್ ಮುಟ್ಟಿ ಒಳಗೆ ಬರೋದ್ರಾಗ ನಾವು ಹೋದ್ರ ನಾವು ಭಾಳ ಚಂದ ಐತಿ. ಇಲ್ಲಿಕಂದ್ರ ನಮ್ಮ ಮಮ್ಮಿ ಮೊದ್ಲ ನೀವು ಸುತ್ತಗಂತ ಬೈತಾಳ, ಈಗ ಮತ್ತಿಟ್ಟು ಬೈಸ್ಕೊಳೋದಾಗತ್ತೆ.
ಚಡ್ಡಿ ಹಾಕೋ ಬಾ. ಬಾ ಶ್ರೀ, ಚಡ್ಡಿ ಹಾಕೋ.
ಅಪ್ಪು ಬಿಸ್ಲಾಗ ಯಾಕೆ ಆಡಾಕತ್ತಿ ಪಿಲ್ಲೆ?
ಫ್ರೆಂಡ್ಸ ನೋಡ್ರಿ, ನಾವಂತ್ರಿ ಸದ್ಯಕ್ಕೆ ಬಂದ್ವಿ ನೋಡ್ರಿ ಅಕ್ಕ ಮಕ್ಕರ ಬಸವಣ್ಣಾರ ಅಂತೇಳಿ. ಸೊ ಲಾಸ್ಟ್ ಟೈಮ್ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಇಲ್ಲಿ ಮಕ್ಕಳು ಆಗ್ಲಾದರೆ ಮಕ್ಕಳ ಫಲ ಸಿಗುತ್ತಾ ದೇವ್ರಿಗೆ ನಡ್ಕೊಂಡ್ರ ಅಂತೇಳಿ. ಆ ಅಣ್ಣರು ಮತ್ತು ಅಕ್ಕರ ಮನೆ ನೋಡ್ರಿ ಚೆನ್ನಾಗಿ ಕಟ್ಟಿದ್ದಾರೆ. ಕೆಳಗಡೆ ಒಂದು ಮನೆ ಐತಿ ಮತ್ತು ಮ್ಯಾಲ್ಗಡೆನು ಈಗಿನ ಸಿಸ್ಟಮೆಟಿಕ್ ಆಗಿ ಚಂದ ಕಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಪೂಜೆ ಇತ್ತು, ಅಲ್ಲಿನೂ ಕೂಡ ನಾವು ನಮಸ್ಕಾರ ಮಾಡಿಕೊಂಡು ಮನೆ ಎಲ್ಲ ನೋಡಿದೀವಿ ರೀ. ಚಂದ ಕಟ್ಟ್ಯಾರ ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿ ಆಗೈತೆ ಮನೆ. ಈಗಿನ ಮನೆಗಳು ಕೇಳಬೇಕಾ, ಎಲ್ಲನೂ ಚೆನ್ನಾಗಿನೇ ಕಟ್ತಾರೆ ನೋಡ್ರಿ ಫ್ರೆಂಡ್ಸ. ಕೆಳಗಿನಕಿನ ಮೇಲ್ಗಡೆ ಹಿಂಬಾಗೈತೆ ನೋಡ್ರಿ. ಈ ಕಡೆ ನಾವು ಅಡ್ಡಾಡಿ ನೋಡಾಕತ್ತಿದ್ವಿ ಮನೆ ಹೆಂಗಾಗೈತೆ ಅಂತೇಳಿ. ಚಂದ ಆಗೈತೆ ನೋಡ್ರಿ, ಸಿಸ್ಟಮೆಟಿಕ್ ಆಗಿ ಮಾಡ್ಯಾರ. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿರಿ. ಸರುನು ಮತ್ತು ಈ ಕಡೆ ನೋಡಂಬ ಅಕ್ಕ ಅಂತ ಕರೆದ್ರು, ಮತ್ತು ಹಾಗಾಗಿ ಬಂದ್ವಿ. ಇದು ಅಡ್ಗೆ ರೂಮ್ ನೋಡ್ರಿ, ಹಾಲ ಬೆಡ್ರೂಮ ಕಿಚನ್ ಥರ ಮಾಡಿದಾರ. ಕಿಚನ್ ಕ್ಯೂಟ್ ಆ್ಯಂಡ್ ಸಿಂಪಲ ಕ್ಯೂಟ ಮತ್ತು ಏನು ಅನ್ಬೇಕ್ರಿ, ಸಿಸ್ಟಮೆಟಿಕ್ ಅಂತಲೇ ಹೇಳ್ಬೋದು. ಇದಕ್ಕೂ ಚಂದ ಮಾಡಿರ್ತಾರೆ. ಅಷ್ಟೇ ಜಾಗಿನೊಳಗೆ ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಪದ್ಧತಿ ಕಟ್ಟಿದ್ದಾರೆ ನೋಡ್ರಿ. ಒಂದು ಫ್ಯಾಮಿಲಿಗೆ ಆರಾಮ್ ಸಿರಿ ಯೂಸ್ ಮಾಡ್ಕೋಬೋದು, ಆ ಥರದ ಐಡಿಯಾದೊಳಗೆ ಮಾಡ್ಯಾರ ಅಂತಲೇ ಹೇಳ್ಬೋದು ನೋಡ್ರಿ. ಇಷ್ಟೇ ಜಾಗಿನೊಳಗೆ ಸಿಂಕ್ ಮಾಡ್ಯಾರ, ಗ್ಯಾಸ್ ಇಡಕ್ಕೆ, ಕೆಳಗಡೆ ಸ್ವಲ್ಪ ಸಾಮಾನುಗಳು ಇಡಕ್ಕೆ, ಸಿಲಿಂಡರ್ ಇಡಕ್ಕೆ ಮಾಡ್ಯಾರ. ಇಲ್ಲಿ ಲಕ್ಷ್ಮೀ ಪೂಜೆ ಮಾಡ್ಯಾರ ನೋಡ್ರಿ, ಚಂದ ಮಾಡಿದಾರೆ ನೋಡ್ರಿ. ಪೂಜೆ ಅಲಂಕಾರದೆಲ್ಲ ಹೆಂಗೆ ಹೆಂಗೆ ಆಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಾಲ್ ತೋಟದನವರು ಈ ವಿಡಿಯೋ ನೋಡಿದವರು ಈ ಮನೆಗೆ ಬಂದವರಾಗಿದ್ರ ಕಮೆಂಟ್ ಮಾಡ್ರಿ, ನಮಗೂ ಖುಷಿ ಆಗುತ್ತಾ.
ಓ ಏ ಪಿಲ್ಲ ಅಲ್ಲಿ ಹೋಗ್ಬೇಡ ಬಾರೋ ಇಲ್ಲಿ. ಮತ್ತೆ ನೋಡ್ರಪ್ಪ, ಯಾರ ನೋಡಲ್ಲಾಗಿರಿ ಮತ್ತ. ಹಾ ಹಾ
ಇಲ್ಲದಾನ ಪತ್ರೋನಿ.
ನಡಿ ಅನ್ಸವತ್ತಿ ನೋಡಲ್ಲಿ ಅಲ್ಲಿ ಮಾಡ.
ಫ್ರೆಂಡ್ಸ ಊಟಕ್ಕೆ ನೋಡ್ರಿ ಮಸ್ತಾಗಿರುವಂಥ ಹುಗ್ಗಿ, ತುಪ್ಪ, ಕಡುಬು, ಪದ್ರ ಚಪಾತಿ, ಎರಡು ಥರದ ಪಲ್ಯ, ಮೊಸರು, ಚಟ್ನಿ, ಉಪ್ಪಿನಕಾಯಿ, ಗುಲಾಬ್ ಜಾಮೂನ್. ಅಡಿಗಂತೂ ಸೂಪರ್ ಆಗೈತೆ ನೋಡ್ರಿ. ಇವ್ರು ನಮ್ಮ ಸಿದ್ದಮ್ಮಕ್ಕರ್ ಅಂತೇಳಿ ವ್ಲಾಗ್ನ ನೋಡಿರ್ತೀರಿ ನೀವು, ನಮ್ಮ ರಿಲೇಷನ್ ಆಗ್ಬೇಕು ನೋಡ್ರಿ. ಈಗ ಎಲ್ಲರೂ ಕುಂತು ಊಟ ಮಾಡಾಕತ್ತೀವಿ ನೋಡ್ರಿ.
ಇಲ್ಲ.
ನೀರ್ ಬಂದ ನೋಡ್ರಿ ಫ್ರೆಂಡ್ಸ್, function ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ನೀರ್ ಬಂದಿದ್ದು. ಹಂಗೆ ಅವ್ವರು ಬಂದ್ರ ಹಾಸ್ಪಿಟಲ್ ಓಮನ್ ಕರ್ಕೊಂಡ್ ಹೋಗಿ ನೀರ್ ನೋಡ್ರಿ, ಇವ್ರು ಒಬ್ರು ಪೈಪ್ ಹಿಡಿದ್ರ ಈಗ ನೀರ್ ಹೋಗಾಕ್ ಬಂದವ್ರಿ. ನೀರ್ ಹೋಗಾಕ್ ಬಂದ್ರು ಈ ಪ್ರೆಷರ್ ಅದ ನೋಡ್ರಿ ನಮ್ ಕಡೆ ಊರ್ ಕಡೆ. ಸೊಲ್ಲಾಪುರ ಸೈಡ್ ನೀರ್ ಬಂದಂದ್ರ ಮೋಟರ್ ಹಚ್ಚಿದ್ರೆ ಇಷ್ಟ್ ಪ್ರೆಷರ್ ಬೀಳಲ್ಲ. ಎಲ್ಲಾ ತುಂಬಿತ್ರಿ, ಕುಡಿಯಾಕ ನೀರ್ ತುಂಬಿತ್ತು, ಮನೆ ಒರ್ಸಿತ್ತು, ಎಲ್ಲ ಬ್ಯಾರಲ್ ಸಿಂಟ್ಯಾಕ್ಸ್ ಎಲ್ಲಾ ತುಂಬದ್ ಆಯ್ತು ನೋಡ್ರಿ. ಸದ್ಯಕ್ಕ ಒಂದ್ ಸ್ವಲ್ಪ ತಟ್ಟಿ ಗಿಟ್ಟಿ ಎಲ್ಲಾ ಧೂಳಾಗಿರ್ತದ ನೋಡ್ರಿ. ಕ್ಲೀನ್ ಮಾಡಿದ್ವಿ ನೋಡ್ರಿ. ಈಗ ಬಂದ್ ಮಾಡ್ತೀವಿ, ಬಂದ್ ಮಾಡ್ಯವ.
ಟಾಟಾ.
ಶಾರಮ್ಮ ನೀನು ಕೂಡ ಸೆಟ್ಕೊಂಡ ಒಮ್ಮು. ಅಯ್ಯೋ ಡ್ಯಾನ್ಸ್ ಹೊಡಕತ್ನಲ್ಲ ಸೆಟ್ಕೊಂಡ ನಾನು.
ಆಯ್ಕ ಸಚ್ಚಲ್ರಿ ಅವ್ನು ಚಲ್
ಬಾರ ಅಪ್ಪು, ಯಾರು ಅವ್ರು ತುಂಬಕತ್ತಾರ ನೀರ್ ನಿನಗ? ಹ್ಞೂ ತುಂಬ್ಕೊಂಬ ಹೋಗ್. ಪಲಂಗ್ಸ ಖಾಲಿ
ಬರೋ ನಾಚುತ್ತಿ ನಾನು.
ಯಾವ ಯಾವ ಯಾರ್ದಂತ ನುಗ್ಗಿ
ಹತ್ತೀನಿ ನನ್ನ ಜೀವ ಏನು ಒಳಕು ಎಲ್ಲ ಹಡ್ಕೊಂಡು ಯಾಕಾರ ಹಿಡ್ದಿರ ನಮಗೆ ನೀವು ಅಲ್ಲೇ
<laughs> ಬರ್ತಾತ್ ನಡಿ.
ಲೇ ಇದ ಬರ್ತಿ
ಬಾರ ಸರು ಬಾ ಬಾ.
ಬಿಡವ ಅಂತಂದ.
ಚಿಲ್ಕ ಹಾಕಿ ಬಾ ಚಿವ ಬಾರ ಚಿಲ್ಕ ಹಾಕಿ
ಆ ಪಿಲ್ಲೆ ಬಾಟ್ಲಿ ತುಂಬ್ಕೊಂಬರ್ತಾರಂತ ಎಳ್ಕೊಂಬ ನನ್ನ ಮಗನಿ. ಯವ್ವೋ ಫ್ರೆಂಡ್ಸ್ ಕರೇನೆ ಯಾವ ನೀವಂತೂ ಸೂಟಿಗಂತ ಊರಿಗೆ ಬಂದು ಹಣೆ ಬಾರ ಓಡಾಡದ ಓಡಾಡದ ಆಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್.
ಸುಣ್ಣ ತಂಬಾಕ ಎಲ್ಲ ಖರೀದಿ ಮಾಡ್ಬೇಕು ನೋಡ್ರಿ.
ಒಂದಿನ ಸೌಡ್ ಇಲ್ಲಾರ್ದಂಗ ಆಗ್ಬಿಟ್ಟೈತಿ
ಎಲ್ಲಿ ಎಲ್ಲಿ ಮೊನ್ನೆ ಎಲ್ಲಿ ಇದ್ವಲ್ಲ ಸರ್, ಅವ್ ಎಲ್ಲಿ ಇದಾವ ಅಲ್ಲಿ?
ಮನೆಯಲ್ಲಿ ಬಾಸ್ಕೆಟ್ನೇ ಇರ್ಬೇಕು, ಬಾಸ್ಕೆಟ್ನ್ಯಾಗ.
ಹ್ಞೂ ನಿಮ್ಮ ಹಾಂ ನೋಡಿ ಬರ ಬರ ಯವ್ವ, ನನಗೆ ರಗಡಗೈತಿ ಬರ್ರಿ ಅವ್ವ, ತೊಡಿ ಶಾಂತ ಬಿಟ್ಟವ್ ಬರ್ರಿ ಅವ್ವ ನನಗೆ.
ಫ್ರೆಂಡ್ಸ್. ಈ ಸದ್ಯಕ್ಕೆ ಮತ್ತೆ ನಾಗೂರಿಗೆ ಹೊಂಟಿವಿ ನೋಡ್ರಿ.
ಏ
ಅಲ್ಲೋಳಲ್ಲ ಅವ ಶ್ರೀ ಪುಟಾಣಿ
ಏ ನೀ ಬರೋದಿಲ್ಲ, ಇಲ್ಲೇ ಇರು. ಇಲ್ಲಿ ನಿಮ್ಮ ಮಮ್ಮಿ ತಲೆ ಇರು, ನೀನು ಬರೋದಿಲ್ಲ.
ಇರ್ತೇಯಪ್ಪ. ಹಾ ಜೋ ತಿನ್ಬೇಡ ಮಮ್ಮಿಗೆ. ಟಾಟಾ.
ಯಪ್ಪೋ ಹೇಳಲ್ಲ ಬಳ್ಳೊಳ್ಳೆ ನೋಡ್ರಿ, ಬಾಳೆ ಎಡ್ಕು ಬೇಡ ಈಗ.
ಸೀಸನ್ ಹತ್ತೈತ್ರಿ ಈಗ ಅವರಿಗೆ. ಯಾರೇ ಸಿಗುತ್ತೆ ಹೇಳ್ರಿ ಅಂತದು, ಹೌದಿಲ್ರಿ?
ಏ ಇದ್ರ ಚೀಲದಾಗ ಐತೆ
ಇವರು ಹೋಗಿ ಬಂದ್ರಲ್ಲ ಅಲ್ಲಿಗೆ.
ಕಿತ್ತ
ಟಾಟಾ ಸಣ್ಣಮಕ್ಕ.
ಊರಿಗೆ
ಹ್ಮ್ ಬಾಯ್ ಬಾಯ್.
ಸಣ್ಣ ಇತ್ತತ್ ಬಾ, ನಾನು ನಾಲ್ಕೈದು ದಿನ ಹೊಂಟೀನಿ. ಅಲ್ಲ ಆಯ್ತಾರ ಐತ್ ಮತ್ತೆ ಅಕ್ಕಿದು ಪಂಕಿ ಪಂಕಿ ಮಾಡಕ್ಕಂತ ಎಲ್ಲಿ ಬಿಡು.
ಡುಮ್ಮಿ ನಮ್ಮ ಓಮ್ ಗುಂಡ ಡುಮ್ಮಿ ಅಂದ್ರೆ ಓ ನೋಡ್ ಒಳ್ ನೋಡ್ತಾನ್ರಿ.
ನಾಳೆ ನಡಿ ಹ್ಞೂ
ಅಮ್ಮ ನೀವು ಹಿಡ್ಕೊಂಬ.
ನಡ್ರಿ
ಪಿಲ್ಲೆ ಬರ್ತಾ ನೋಡಲ್ಲಿ. ಹ್ಞೂ ಬಾರೋ ಅಣ್ಣ, ಬಾ ಪಟ ಪಟ.
ಬಾ ಅಪ್ಪಾಜಿ ಬಾ. ಬರ್ರಿ ಯವ್ವ, ಐದು ನಿಮಿಷ ಬಸ್ ಹೋಗ್ಬಿಟ್ರ ನಮ್ಮ ಬಾಳೆ ಇರ್ತದೆ.
ಬಾಯ್.
ನಡೀತಿ ಯವ್ವ?
ಹ್ಞೂ
ಮುಂದ ಯವ್ವ ಕರೆ ಅಂದ್ರೆ ಯವ್ವ ಹುಡುಗರ್ದೆಲ್ಲ ಇಲ್ಲಿ ಕುಂದಿರ್ತಿದ್ದಿ ಸತ್ನ್ಯಾಗ ಈಗ ಆಡ್ಕೋ ಅಂತ ನಾನು.
ನಾನು ಎಷ್ಟು ಕರ್ತು ಅಕ್ಕ, ನಾನು ಅಕ್ಕಿ ಮಾಡ್ತೀನಿ.
ಹಾಂ
ಏ ಮುಂಜಾನೆ ನಾಳೆ
ಬೇಕಂತ ಇರ್ತಾನ ಕಟ್ಬೇನ ಗಟ್ಟಿ. ನೀನು ಉಚ್ಚಿ ಮಾಡ್ತೀಯಾ? ಮಾಡ್ಬೇಕು
ಒಬ್ರಿಗೆ ಬರೋಣ ಒಬ್ರಿಗೆ ಬರ್ತಾವು. ಅಯ್ಯವ್ವ
ಯವ್ವ. ನಾ ಅದ್ರ ನೀಲಿ ಬರ್ತಾಳೆ ಯವ್ವ, ಬಡ ಬಡ ಬರ್ರಿ
ಬುಟ್ಟು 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 ಬುಟ್ಟು.
ಬರ್ರಿ.
ಯವ್ವ.
ಕಾಶಿ
ಕತ್ತ नहीं ಕತ್ತ नहीं.
ಏನ್ ಚೆನ್ನಾಗೈತಿ, ಕೈ ಹಿಡ್ಕೊಂಬರಕ್ ಮಮ್ಮಿ ಬರ್ತಾಳ ಬಾರ್ಲ.
ಅಲ್ಲೋಡಲ್ಲ ಹೆಂಗ್ ಹೋಗ್ತಾನ. ರೌಂಡ್ ದನಿಕನ ಹೆಂಗ್ ಓಡೋಂಟ ನೋಡ್ರಿ, ಉಲ್ಟಾ ಓಡೋಂಟ. ಬಾ ಬಾ ಸೃಷ್ಟಿ.
ನನಗ ನೀರಕ್ಕೆ ಆಗೇತಿ.
ಇನ್ಯಾಗಾರ ತುಂಬ್ಕೊಂಡಿ ಆಲ್ರೆಡಿ ನೀರ್ ಹಿಡ್ಕತ ನಿನಗ.
ನನ್ನ ನೀರತ ಬಿಚ್ಚುತ್ತಾ.
ಈಗ ಐದು ಆಗೈತಿ ಟೈಮ್ ಟೈಮ್ ಸದ್ಯಕ್ಕೆ ಬಾಗೇವಾಡಿಗೆ ಹೋಗಿ ಆ ಕಡೆಯಿಂದ ನಾಗೂರ್ಗೆ ಹೋಗ್ಬೇಕು ನೋಡ್ರಿ.
ಏ ಅಕ್ಕ, ಬಿಚ್ಚುತ್ತಾ.
ಡೈರೆಕ್ಟ್ ಬಿಜಾಪುರ ಸಿಕ್ಕರೆ ಚಲೋ ಐತಿ,
ನಡಿ ಸುಮ್ ನಡಿ ಈಗ.
ಏ ಮಾಡಿದ್ರೆ ನೋಡಿ ಈಗ.
ಇಲ್ಲಿಕಂದ್ರೆ ಮುದ್ದೆಬಾಳ್ ಹೋಗಿ ಮುದ್ದೆಬಾಳಿಂದ ಬಾಗೇವಾಡಿಗೆ ಹೋಗಿ ಬಾಗೇವಾಡಿಯಿಂದ ನಾಗೂರ್ಗೆ ಹೋಗ್ಬೇಕು ನೋಡ್ರಿ. ಮತ್ತೆ ಹೋದ್ ನಾವು ಹೋಗ್ಕೊಂಡ
ಮಮ್ಮ ಮಮ್ಮ ಅಂತ
ಅದೇ ಮಮ್ಮ ಮಮ್ಮ ಆರಾಮದಿ ಆ ಸಂಗಪ್ಪ? ಆರಾಮದೇವಪ್ಪ. ದಗದೇನೀಗ ದಗದೇನ?
ಅವೇನ್ ಯಾಕಿ ಯಾವಕ್ಕಿವರ ಹರಿಯಕ ಕಿತ್ತ ಕಾಲ ಕಡಿಯಕ ಹಾಕಕ ಹೊಕ್ಕನ.
ಹೂನಪ್ಪ.
ನಾಗೂರ್ಗೆ ರತ್ನಾರೂರ್ಗೆ. ಏ ಏನು ಅಲ್ಲ ಬಾ ಅದು.
ಶಾರಮ್ಮನ್ ಮೊಮ್ಮಗ್ರಿ ಅವ. ನೀರ್ ನೋಡಿ ತುಂಬಿ ಟಮಾಟಮ.
ಚರಂಡಿ ತೆಗಿಬೇಕು, ಯಾವ ತೆಗಿತಾವ?
ಅಡ್ಡಾಡಿ ಅಡ್ಡಾಡಿ ಪಿಲ್ಲು ಓಡ್ಬೇಡ ನಿಂದ್ರ. ಓಕೆ ಫ್ರೆಂಡ್ಸ್, ಬಸ್ ಹತ್ತಿದ ಮ್ಯಾಗ ಸಿಗ್ತೀವಿ ನೋಡೋಣ ಅಂತ.
ಏಯ್ ಕಟ್ಬಾಯಿ
ಸಾಧ್ಯ ಆದ್ರೆ ವಿಡಿಯೋ ಮಾಡ್ತೀನಿ ರೀ.
ಅತ್ತಿ ಗಾಡಿ ಬರ್ತಾವ
ನಮ್ಗೆ ಸುಸ್ತಾಗೈತಿ, ನಮ್ಮ ಅವ್ಗ ಎಷ್ಟು ಸುಸ್ತಾಗಿರ್ಬಾರ್ದು ಹೇಳ್ರಿ. ಒರೇ ಓಡಾಡೋದ ಓಡಾಡೋದು ಮಕ್ಕಳದ್ದು ಮಾಡಿ ಕಡೆಗೆ ಹಚ್ಚಾರ ಅಂತ ನಮ್ಮ ಮೊಮ್ಮಕ್ಳದ್ದು ಚಲೋ ಆಗೈತಿ. ಒಬ್ರದ್ದು ಬಿಡೋಣ ಒಬ್ರದ್ದು. ಓಡಬೇಡ ಅಪ್ಪು, ಓಡಬೇಡ ಅಪ್ಪು.
ನನ್ನ ಕೈಕ ನನ್ನ ಕೈಕ ನನ್ನ ಕೈಕ ಚೀಲ ಹೊತ್ಕೊಂಡಾಳ ಅಕ್ಕ.
ನೋಡ್ರಿ ಹೆಂಗೈತಿ ಮೊಮ್ಮಕ್ಕಳು ಕೂಡ.
ಚೀಲ ಹೊತ್ಕೊಂಡಾಳ ಆಕಿ.
ಬ್ಯಾಟ್ರಿ ಎಲ್ಲಿ?
ಫ್ರೆಂಡ್ಸ, ಫೈನಲಿ ನಾವೀಗ ಬಾಗೇವಾಡಿಗೆ ಬಂದು ನೋಡ್ರಿ. ಬಸ್ ಅಂತೂ ಸಿಕ್ಕಾಪಟ್ಟೆ ಗದ್ದಲ ಇತ್ತು. ಸಾಯಂಕಾಲದ ಬಸ್ ನೋಡ್ರಿ. ಅದ್ರಾಗ ಸಾಲಿಗೆ ಹೋಗೋರು ಬರೋರು, ನೌಕರಿ ಮಾಡಿ ಹೋಗೋರು ಬರೋರು, ಭಾಳ ಗದ್ದಲ ಅಂದ್ರೆ ಗದ್ದಲನೇ ಇತ್ತು. ಅಂಥ ಗದ್ದಲದಾಗ ಹತ್ತಿ ಬಂದ್ವಿ, ಬಾಗೇವಾಡಿಗೆ ಇಳ್ದೀವಿ. ಇವ್ರೇನು ಅಂಟೇರು ಅದಾರ ನೋಡ್ರಿ, ಅವರು ಅಲ್ಲೇ ಜಾವಡ್ಗಿ ಊರನರಂತ. ಬಾಗೇವಾಡಿಗೆ ಲಗೇಜ್ ತೊಗೊಂಡು ಮುದ್ದೇವಳ್ಳಿಂದ ಡೈರೆಕ್ಟ್ ಬಾಗೇವಾಡಿಗೆ ಬಂದು ಅವ್ರ ಮಂದಿ ಅದಾರಂತ ಇಷ್ಟೆಲ್ಲ ಲಗೇಜ್ ತೊಗೊಂಡು ಬಂದಿದ್ರು ಅವರು. ಅವನ ಜೊತೆಗೆ ಮಾತುಕತೆ ಮಾತಾಡ್ಕೊತ ಇಲ್ಲಿವರೆಗೂ ಬಂದ್ರೆ ಈಗ ಸ್ವಲ್ಪ ನಾವು ನಾಗೂರಿಗೆ ಹೋಗೋಣ ಬರ್ರಿ.
ಇವರೇ ನೋಡ್ರಿ ನಮ್ಮ ಮಮ್ಮಿ ಹೊಸ ಮಗಳು.
ನಾವು ನಾಗೂರ್ಗ್ ಹೋಗಾರ್ರಿ. ನಾವ್ ಅಲ್ಲಿ ಎಳೆ ಅದನ್ರಿ. ನಾವು ನಾಗೂರ್ಗ್ ಹೋಗಾರ್ರಿ. ಅಲ್ಲಿ ನಾಗೂರ್ ಕ್ರಾಸಿನ ತಲ ರೋಡಿನ ತನಾರ. ಹ್ಞೂ, ಹತ್ತವಿ.
ನೀ ಹತ್ತನ ಅಲ್ಲಿ ಕುಂಡಿರ್ತಿ.
ನಾ ಹತ್ತಿನ ಹತ್ರಿ.
ಹಾ.
ಅವ್ರ ಮಗನೇ ಅಂತ ನೋಡ್ರಿ. ಮತ್ತು ಅವರು ನಾಗೂರ್ ರೋಡಿಗೆ ಹೊಂಟಿದ್ರು. ಅಂದ್ರೆ ಬಸ್ ಸ್ಟ್ಯಾಂಡಿಂದ ನಾವು ನಾಗೂರು ರಿಕ್ಷಾ ಸ್ಟ್ಯಾಂಡಿಗೆ ಹೋಗ್ಬೇಕು. ಅದೇ ಮಾರ್ಗವಾಗಿ ಅವ್ರು ಹೊಂಟಿರೋದ್ರಿಂದ ಅದೇ ರಿಕ್ಷಾದೊಳಗೆ ಕೂತು ಮತ್ತು ನಾವು ನಾಗೂರು ಏನು ರಿಕ್ಷಾಗಳು ನಿಂದಿರ್ತಾವೆ ನೋಡ್ರಿ, ಅಲ್ಲಿ ನಮ್ಗೆ ಇಳಿಸಿ ಹೋದ್ರೆ. ಮಮ್ಮಿಗಂತೂ ಫುಲ್ ಪರಿಚಯ ಆಗಿ ಭಾಳ ಚಂದ ಮಾತಾಡ್ತಿದ್ರು ನಮ್ಮ ಮಮ್ಮಿ. ಇಷ್ಟೆಲ್ಲ ನಾಲ್ಕು ಮಕ್ಳದು ಮೊಮ್ಮಕ್ಳದು ಎಲ್ಲ ಅಷ್ಟ್ರದ್ದು ಮಾಡಿದ್ದು ಅದೆಲ್ಲ ಕೇಳ್ಕೊತ, ಯವ್ವ ನೀ ಏನು ಗ್ರೇಟ್ ಅದೆ ಅಂತ ಮಾತಾಡಕತ್ತಿದ್ರು. ನಾ ನಾಲ್ಕು ಮಂದಿ ನಾನು ಒಬ್ಬಾಕಿನ ಮಗಳು ಅಂತ ತಿಳ್ಕೊ ಅಂತ ಕೇಸಿ ಭಾಳ ಚಂದ ಮಾತಾಡಿದರು. ಅವು ನಂಬರ್ ಇಸ್ಕೊಂಡ್ರು. ನಿಮ್ಮ ಧೈರ್ಯ ನನಗೂ ಒಂದು ಸ್ವಲ್ಪ ಕೊಡಿರಿ ಅಂತಂದರು. ಇವರೇ ಮಗ ಅಂತೇಳಿ ಪರಿಚಯ ಮಾಡಿಕೊಟ್ರು.
ಜವಡ್ಗಿ ಮುತ್ಯಾನ ಗುಡಿ ಮುಂದ ಕೂಲ್ ಡ್ರಿಂಕ್ಸ್ ಅಂಗಡಿ ಐತೆ ಅಂತ ಹೇಳು.
ಜಾವಡ್ಗಿ ಜಾವಡ್ಗಿ ಮುತ್ಯನ ಗುಡಿ ಮುಂದೆನೇ ಕೂಲ್ ಡ್ರಿಂಕ್ಸ್ ಅಂಗಡಿ ಹಾಕ್ಯಾರ್ರಿ. ಬಾ ಅಂತೇಳ್ಯಾರ, ಫೋನ್ ನಂಬರ್ ತೊಗೊಂಡಾರ. ಭಾಳ ಚಂದ ಮಾತಾಡಿದ್ದೆ ರೀ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.